ಕಂಕನಾಡಿ, ಮರೋಳಿ, ಬಜಾಲ್, ಅಳಪೆ, ಜಪ್ಪು ಈ ಐದು ಗ್ರಾಮದ ಹಿರಿಯರ್ನಕುಲು ಸಾರತ್ತ ಎನ್ನುತ್ತ ಎಲ್ಪತ್ತ ರಡ್ಡೆಟ್ ಮಿಜಾರದ ಬೈದರ್ಲನ ಗರುಡಿಗೆ ಪೋಪೆರಿ. ಅವನು ನೇಮ ತೂದು ಅಕ್ಲೆಗೆ ಮನಸ್ಸಲ್ಮಂತಾಪುಡು. ನಮ್ಮ ಊರುಳ್ಳ ಇಂಚಿನೊಂಜಿ ಗರುಡಿ ಇತ್ತಂಡ ಎಡ್ಡೆತ್ತಂಡು ಪಂದು ಮನಸ್ಸಿಗೆ ಎನ್ನುವೆರು. ಬೈದರ್ಲನ ಗಂಧ ಪ್ರಸಾದ ತಂದು ಪಿರ ಬರ್ಪೇರು. ಮುಕುಲು ಸಾದಿ ನಡತೊಂದು ಬನ್ನಾಗ ಪಿರೌಡಿ ಏರೋ ರಡ್ಡು ಜನ ನಡತೊಂದು ಬರೊಂದಿಪ್ಪುನಂಚಿನ ಅಜ್ಜನೆ ಆಪುಂಡು. ಅಡ ಪಿರ ತಿರುಗಿ ತೂನಗ ಅವ್ಲು ಏರ್ಲೋ ಪೂಜೆರು. ಈ ಅನುಭವದೊಟ್ಟು ಇಲ್ಲು ಬತ್ತು ಸೇರುವೆರು. ಮನದಾನಿ ಕಾಂಡೆ ಲಕ್ಕದು ತೂನಗ ಆ ಐದು ಜನ ಹಿರಿಯರ್ನ ಇಲ್ಲದ ಜಾಲ್ಡ್ ನುಂಗೆರ ಪಾಡ್ದಿನಂಚಿನ ಬೈಪಾದಿನ ಬಾರಡ್ ಮುಂಗೆ ಬತ್ತು. ಉಂದು ಕೋಟಿ ಚೆನ್ನಯರ ಬೈದಿನ ಶುಭ ಸೂಚನೆ ಪಂದಕುಲು ಎನ್ನುವೇರು. ದೇನ ದರ್ಶನಡಿಕೆ ಎನ್ನಗ ಬೈದಿಯರ್ಲು ನಿಕಲ ಭಕ್ತಿಗೆ ಒಲಿದೇರು, ಅಕಲಿಗೆ ಸರಿಯಾಯಿನ ಜಾಗಡ್ ಗರಡಿನ ಕಟ್ಟಾವುಡು ಪಂದು ಪನ್ಪೇರು. ದೇನ್ ಕೆಂದ್ ಮಣ್ಣಗುಡ್ಡದ ಪೆಟ್ಲಾಂಪೇಟೆಡ್ ಕಂಗ್ ನಡೆದು ದೊಂಪ ಪಾಡದು ಬೈದೆರ್ಲನ ದರ್ಶನ ಮಲ್ಪುವೆರು. ಅಪಗ ಮುತ್ತು ಪೂರ್ವ ದಿಕ್ಕಿಗೆ ಸೂರ್ಯನಾರಾಯಣ ದೇವಸ್ಥಾನ ಉಂಡು. ಅವಳು ಪ್ರಾರ್ಥನೆ ಮಲ್ತದು ಪಡ್ಡಾಯಿ ದಿಕ್ಕಡೆ ಕೊಕ್ಕರೆಲುಪ್ಪುನಂಚಿನ ಕೆರೆತ ಜಾಗಡೆ ಚೂರಿ ಮುಳ್ಳುದ ಬಲ್ಲೆ ಬೊಲ್ಪಾಲ ಮರತ ಅಡಿಟ್ಟೆ ನೀರು ತೂದು ನೆಲೆ ಮಲ್ಪೊಡು ಪಂದು ಅಭಯನ ಕೊರ್ಪೇರು. ಸಾರತ್ತ ಎನ್ನುತ್ತ ಎಪ್ಪತ್ತ ಮೂಜೆಟ್ಟು ಐದು ಗ್ರಾಮದ ಹಿರಿಯರು ಪತ್ತೇರಿ ಕೂಟನ ಒಟ್ಟು ಮಲ್ತದು ಅವಳೊಂಜಿ ಗುಡಿನ ಕಟ್ಟುವೇರು. ಬ್ರಹ್ಮ ಬೈದರ್ಲು ಕೊಡಮಂತಾಯ ಉಳ್ಳಾಕ್ಲು ದೈವಲೆನ್ ಪ್ರತಿಷ್ಠಾಪನೆ ಮಲ್ಪುವೆರು. ಈ ಮೂಲಕವಾದ ಬುಲೆದು ಬತ್ತಿನಂಚಿನ ಕ್ಷೇತ್ರನೇ ಕಂಕನಾಡಿ ಶ್ರೀ ಬ್ರಹ್ಮ ಬೈದರ್ಕಳ ಗರಡಿ.